ಚಲನಚಿತ್ರ, ಶಾಸ್ತ್ರೀಯ ಗಾಯನ, ಸುಗಮ ಸಂಗೀತ, ರಂಗಗೀತೆ, ನಾಟಕ, ಅಭಿನಯ, ಹೀಗೆ ಎಲ್ಲ ಪ್ರಾಕಾರಗಳಲ್ಲೂ ಕೂಡ ತನ್ನದೇ ಆದಂಥ ಛಾಪನ್ನು ಮೂಡಿಸಿ ಬೀದಿ ನಾಟಕ ತಜ್ಞ, ಆಕಾಶವಾಣಿ ಈರಣ್ಣ, ಮನೆ ಮಾತಿನ ಈರಣ್ಣ ಎಂದೇ ಖ್ಯಾತರಾಗಿದ್ದಂತಹ ಸನ್ಮಾನ್ಯ ಎ.ಎಸ್. ಮೂರ್ತಿಯವರ ಮೊಮ್ಮಗಳು. ಹಾಗೆಯೇ ಕನ್ನಡ ರಂಗಭೂಮಿಯ ಅತ್ಯಂತ ಮಹತ್ವಪೂರ್ಣ ಕೆಲಸಗಳನ್ನು, ಅಂದರೆ ರಂಗ ಶಿಕ್ಷಣವನ್ನು ಕಳೆದ 3 ದಶಕದಿಂದ ನಿರಂತರವಾಗಿ ನೀಡಿಕೊಂಡು ಬಂದಿರತಕ್ಕಂಥ ಶ್ರೀಮತಿ ಗೌರಿ ದತ್ತೂರವರ ಪುತ್ರಿ ಇವತ್ತು ಎಂ. ಡಿ. ಪಲ್ಲವಿ ನಿಮ್ಮ ಮುಂದೆ ಒಂದು ಮೂರ್ನಾಲ್ಕು ರಂಗಗೀತೆಗಳನ್ನು ಹಾಡ್ತಾರೆ. ಅದಾದ ನಂತರ ಅವರು ನಾಡಗೀತೆಯನ್ನು ಹಾಡಿ ತಮ್ಮನ್ನು ರಂಜಿಸ್ತಾ ಇದ್ದಾರೆ. ಈಗ.
ಸತ್ಯುಳ್ಳ ಶರಣ ಕಾಪಾಡು ಕುರಿಗಳನ. ಸತ್ಯುಳ್ಳ ಶರಣ ಕಾಪಾಡು ಕುರಿಗಳನ, ಮಾಡುವೆ ನಮನ ಕಾಪಾಡು ಕುರಿಗಳನ. ಅರಿಯಬಾರದ ಅರಸ ಒಳಗೆ ಬಾರದೆ ಕುಳಿತ, ಅರಿಯಬಾರದ ಅರಸ ಒಳಗೆ ಬಾರದೆ ಕುಳಿತ, ಒಳ ಹೊರಗ ಹೊರಗ ಒಲಿದ ಹೊಲಿಗೆಯ ಭೇದ ಗೊತ್ತಿಲ್ಲದಾದೆವು, ಮರೆತೇವು ದೊಡ್ಡಿಯ ಗುರುದ. ಕಳಕೊಂಡು ಹಳಹಳಿಸಿ ತಿಳಿಯದೆ ತಿರಿದೇವ, ಕಳಕೊಂಡು ಹಳಹಳಿಸಿ ತಿಳಿಯದೆ ತಿರಿದೇವ, ಮತಿಗೆಟ್ಟು ಮರುಳಾದೇವ. ಆ ಹೇ ಗುರುಬಾರಣ.